ಸ್ನೇಹಿತರೆ, ತಮ್ಮ ತಂದೆಯ ಜೊತೆ ಕ್ರಿಕೆಟ್ ಮೈದಾನಕ್ಕೆ ತೆರಳಿ ಸುಮ್ಮನೆ ಬಾಲ್ ಎಸೆಯುತ್ತಿದ್ದರಂತೆ ಶ್ರೇಯಾಂಕಾ ಪಾಟೀಲ್. ಆದರೆ ಆ ನಂತರ ನಡೆದಿದ್ದು ಪವಾಡ. ಇವತ್ತು ಶ್ರೇಯಾಂಕ ಹೆಸರಿಗೆ ಚಿನ್ನದ ಬೆಲೆ ಇದೆ. ಶ್ರೇಯಾಂಕ ಪಾಟೀಲ್ ಅಭಿಮಾನಿ ಬಳಗ ಕೂಡ ದೊಡ್ಡದಿದೆ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದಲ್ಲಿ ತನ್ನದೇ ಆದ ಛಾಪು ಮೂಡಿಸಿ ಕನ್ನಡದ ಕೀರ್ತಿ ಪತಾಕೆಯನ್ನು ವಿಶ್ವದೆಲ್ಲೆಡೆ ಪಸರಿಸುತ್ತಿರುವ ಶ್ರೇಯಾಂಕ ಪಾಟೀಲ್ ಕೇವಲ ಕ್ರಿಕೆಟ್ ಪ್ರೇಮಿ ಅಷ್ಟೇ ಅಲ್ಲ, ಬದಲಿಗೆ ಸಿನಿಮಾ ಪ್ರೇಮಿಯೂ ಹೌದು. ಅದರಲ್ಲಿಯೂ ಕನ್ನಡದ ಸಿನಿಮಾ ಅಂದರೆ ಕಲಬುರಗಿಯ ಕೊಳಕೂರಿನ ಶ್ರೇಯಾಂಕಗೆ ಅಚ್ಚುಮೆಚ್ಚು. ಇದಕ್ಕೆ ಕೈಗನ್ನಡಿ ಎಂಬಂತೆ Shreyanka Patel "I love you Samantha" ಅಂದಿದ್ದಾರೆ. ಅಚ್ಚ ಕನ್ನಡದ ಸ್ವಚ್ಛ ಸಿನಿಮಾ ಗೌರಿ ಚಿತ್ರದ ಹಾಡನ್ನು ತುಂಬು ಅಭಿಮಾನದಿಂದ ಬಿಡುಗಡೆ ಮಾಡಿದ್ದಾರೆ. ಹೌದು, ಗೌರಿ ಇಂದ್ರಜಿತ್ ಲಂಕೇಶ್ ನಿರ್ದೇಶನದ ಸಿನಿಮಾ. ಒಂದೇ ಥರದ ಪ್ರಚಾರಗಳೇ ತುಂಬಿ ಹೋಗಿರುವ ಸ್ಯಾಂಡಲ್ವುಡ್ನಲ್ಲಿ ಹೊಸ ಹೊಸ ಆವಿಷ್ಕಾರ ಮಾಡ್ತಾನೆ ಬಂದಿರುವ ಇಂದ್ರಜಿತ್ ಮೊನ್ನೆ ತಮ್ಮ ಕನಸಿನ ಗೌರಿ ಚಿತ್ರದ ಹಾಡೊಂದನ್ನು ಬಿಡುಗಡೆ ಮಾಡಲು ಶ್ರೇಯಾಂಕ ಪಾಟೀಲ್ ಅವರನ್ನ ಕರೆತಂದಿದ್ರು. ಮೈಸೂರಿನ ATME engineering ಕಾಲೇಜಿನಲ್ಲಿ ಶ್ರೇಯಾಂಕ ಅವರಿಂದ ಹಾಡನ್ನು ಬಿಡುಗಡೆಗೊಳಿಸುವ ಮೂಲಕ ತರುಣ ತರುಣಿಯರನ್ನ ಹುಚ್ಚೆಬ್ಬಿಸಿದ್ರು. ಇನ್ನು ಇದು ಶ್ರೇಯಾಂಕಗೆ ಮೊದಲ ಸಿನಿಮಾ ಸಮಾರಂಭ. ಅದರಲ್ಲಿಯೂ ಕಣ್ಮುಂದೆ ಉತ್ಸಾಹಿ ಯುವಕ ಯುವತಿಯರ ಗುಂಪು ಇದ್ದಾಗ ಉತ್ಸಾಹ ಇನ್ನೂ ಹೆಚ್ಚಾಗುತ್ತೆ. ಶ್ರೇಯಾಂಕಗೆ ಆಗಿದ್ದು ಕೂಡ ಅದೇ. ಹೀಗಾಗಿಯೇ ಹಾಡು ಬಿಡುಗಡೆ ಮಾಡಿದ ನಂತರ ಇಂದ್ರಜಿತ್ ಲಂಕೇಶ್ ಪುತ್ರ ಸಮರ್ಜಿತ್ ಲಂಕೇಶ್ ಜೊತೆ shreyanka dance ಮಾಡಿದರು. ಹಾಡಿಗೆ ಟಪ್ಪಾಂಗುಚ್ಚಿ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಕೇವಲ ಡ್ಯಾನ್ಸ್ ಅಷ್ಟೇ ಅಲ್ಲ, ಯುವ ಸಮೂಹದ ಅಪೇಕ್ಷೆ ಮೇರೆಗೆ ಸುಮರ್ಜಿತ್ ಜೊತೆ ಕ್ರಿಕೆಟ್ ಆಡಿ ಶ್ರೇಯಾಂಕ ಸಂಭ್ರಮಿಸಿದ್ರು. ಸುಮರ್ಜಿತ್ ಬೌಲಿಂಗ್ಗೆ ಬ್ಯಾಟ್ ಬೀಸಿ ಅಲ್ಲಿದ್ದ ವಿದ್ಯಾರ್ಥಿಗಳನ್ನ ರಂಜಿಸಿದ್ರು. ಅಷ್ಟೇ ಅಲ್ಲ, ಬಾಲ್ ಹಿಡಿದ ವಿದ್ಯಾರ್ಥಿಗಳಿಗೆ ಆಟೋಗ್ರಾಫ್ ಸಹ ನೀಡಿದರು. RCB allrounder ಅಂದಹಾಗೆ ಕನ್ನಡ ಚಿತ್ರರಂಗದಲ್ಲಿ ನಿರ್ದೇಶಕ ಇಂದ್ರಜಿತ್ ಕಾಣಿಸಿಕೊಂಡ್ರು. ಅಂದರೆ ಅಲ್ಲಿ ಏನೋ ಹೊಸತನ, ಯಾರೂ ಮಾಡದ ಸಾಹಸ, ಟ್ರೆಂಡ್ಗಳು ಸೃಷ್ಟಿಯಾಗುತ್ತವೆ ಎಂಬ ಮಾತು ಇದೆ. ಇದಕ್ಕೆ ಪೂರಕವಾಗಿ ಗೌರಿ ಮೊದಲಿನಿಂದ ಸದ್ದು ಮಾಡ್ತಾನೆ ಬಂದಿದೆ. ಸ್ನೇಹಿತರೆ, ಗೌರಿ ಸಿನಿಮಾನ ನೀವು ನೋಡ್ತೀರಾ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.